ಕಾಡಾನೆ ದಾಳಿ ವ್ಯಕ್ತಿ ಸಾವು ಪ್ರಕರಣ ಘಟನೆ ಖಂಡಿಸಿ ಗ್ರಾಮಸ್ಥರಿಂದ ಪ್ರತಿಭಟನೆ. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ ಕಂಡುಹಿಡಿಯಬೇಕು. ಸ್ಥಳಕ್ಕೆ ಅರಣ್ಯ ಸಚಿವರು ಬರುವಂತೆ ಆಗ್ರಹ. ಅಲ್ಲಿಯವರೆಗೂ ಶವ ಮೇಲೆತ್ತಲು ಬಿಡುವುದಿಲ್ಲ ಎಂದು ಪಟ್ಟು. ಪ್ರತಿಭಟನಾಕಾರರ ಮನವೊಲಿಸಲು ಯತ್ನಿಸುತ್ತಿರುವ ಶಾಸಕ ಹುಲ್ಲಹಳ್ಳಿ ಸುರೇಶ್. ಪಟ್ಟು ಸಡಿಲಿಸದ ಪ್ರತಿಭಟನಾಕಾರರು. ಸ್ಥಳದಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್. ಕಾಡಾನೆ ಹಾವಳಿ ತಡೆಯಲು ವಿಫಲವಾದ ಸರ್ಕಾರದ ವಿರುದ್ಧ ತೀವ್ರಗೊಂಡ ಪ್ರತಿಭಟನೆ. ರಸ್ತೆ ತಡೆ ಮಾಡಲು ಜನರ ತೀರ್ಮಾನ. ಕಾಡಾನೆ ದಾಳಿಗೆ ಕಾರ್ಮಿಕ ಬಲಿ ಖಂಡಿಸಿ ತೀವ್ರಗೊಂಡ ಹೋರಾಟ. ನಿನ್ನೆ ಸಂಜೆ ಬೇಲೂರು ತಾಲೂಕಿನ ಮತ್ತಾವರ ಬಳಿ ಕಾರ್ಮಿಕ ವಸಂತ್ ಸಾವು. ಜಿಲ್ಲೆಯಲ್ಲಿ ಸರಣಿ ಸಾವುಗಳಾದರೂ ಸರ್ಕಾರ ನಿರ್ಲಕ್ಷ್ಯತೆ ವಹಿಸಿದೆ ಎಂದು ಜನರ ಕಿಡಿ. ಅಧಿಕಾರಿಗಳ ವಿರುದ್ಧ ಜನರ ಆಕ್ರೋಶ. ಸಚಿವರು ಸ್ಥಳಕ್ಕೆ ಬರುವವರೆಗೂ ಹೋರಾಟ ನಡೆಸಲು ಜನರ ನಿರ್ಧಾರ.
49675688.
Sir ನಮಸ್ತೆ ಸರ್, ಸುರೇಶ್ ಮಾತಾಡೋ ಸರ್. ಕೊಡಿ ಸರ್, ಕೊಡಿ
ಸುರೇಶ್ ಅವರ.
ಸರ್. ನಮಸ್ತೆ ನಮಸ್ತೆ.
ನಮಸ್ಕಾರ. ಬಹಳ ದುಃಖ ಆಯ್ತು.
ಸರ್.
ಬಹಳ ದುರದೃಷ್ಟಕರವಾದಂತದ್ದು, ಆಗ್ಬಾರ್ದು ಅಂತ ತಡಿಬೇಕು ಅಂತ ಬಹಳ ಪ್ರಯತ್ನ, ಎಲ್ಲಾ ರೀತಿಯ ಶಕ್ತಿ ಮೀರಿ ಪ್ರಯತ್ನ ಮಾಡ್ತಾ ಇದೀವಿ.
ಸರ್.
ಅವರ ಪರಿವಾರದವರಿಗೆ ನಮ್ಮ ಕಡೆಯಿಂದ ಶ್ರದ್ಧಾಂಜಲಿ.
ಸರ್.
ಅವ್ರ ದುಃಖದಲ್ಲಿ ನಾವೆಲ್ಲ ಭಾಗಿಯಾಗಿದ್ದೇವೆ. ಇನ್ನು ಮುನ್ನೆಚ್ಚರಿಕೆ ಕ್ರಮ ಏನೇನ್ ತಗೊಳ್ಬೇಕು ಅಂತ ಹೇಳಿ ನಾವು ನೀವು ಕೂತು ಸಭೆ ಮಾಡಿ ಮುಂದೆ ಆಗದ ರೀತಿಯಲ್ಲಿ ಏನ್ ಮಾಡ್ಬೇಕು ಮಾಡೋಣ.
ಸರ್, ಈಗ ಏನಾಗಿದೆ, ಇಡೀ ತಾಲೂಕಿನ ಜನ ಇಲ್ಲಿ ಇವತ್ತು ಕೂತಿದ್ದಾರೆ ಸರ್. ಇದು 79ನೇ ಇದಾಗಿದೆ ಸರ್, ಸಾವಾಗಿದೆ ಸರ್. ಇದರಲ್ಲಿ ಪಾಪ ತಾವು ಪ್ರಯತ್ನ ಪಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ಆದರೆ ಎಲ್ಲರ ಕೋರಿಕೆ ಇದೆ, ಇಲ್ಲಿ ತಾವು ಈಗ ಸ್ಥಳಕ್ಕೆ ಬರಬೇಕು ಅಂತಕ್ಕಂಥದ್ದು ಎಲ್ಲ ರೈತ ಸಂಘದವ್ರದ್ದು, ಎಲ್ಲ ಸಂಘಟನೆಯವ್ರದ್ದು, ಎಲ್ಲ ಇವ್ರದ್ದು ಇದಿದೆ ಸರ್. ದಯವಿಟ್ಟು ತಾವು ಅವಕಾಶ ಆದ್ರೆ ಇಲ್ಲಿ ಬಂದು ಒಂದು ಪರಿಸ್ಥಿತಿಯನ್ನು ನೋಡಿ.
ಈಗ ನನ್ಗೆಲ್ಲ ಅರ್ಥ ಆಗಿದೆ.
ಒಂದು ಸರ್.
ದುಃಖದಲ್ಲಿ ಶಾಮೀಲಿದ್ದೀವಿ. ಈಗ ಇದರಲ್ಲಿ ನೀವು ಹ್ಯಾಂಡಲ್ ಮಾಡಿ ನೀವು ಸ್ವಲ್ಪ ಸಮಾಧಾನ ಹೇಳಿ.
ಸರ್.
ಸರ್ಕಾರ ನಿಮ್ ಜೊತೆಯಲ್ಲಿದೆ.
ಖಂಡಿತ ಅದರ ಬಗ್ಗೆ ನಮಗಿದಿಲ್ಲ ಸರ್.
ಯಾ ಯಾ ಯಾ
ಅರಣ್ಯ ಸಚಿವರು ಉತ್ತಮರಿದ್ದಾರೆ ಅಂತ ನಾನೇ ಅವರಿಗೆ ಇಡೀ ಇದಕ್ಕೆ ಕಾನ್ಸ್ಟಿಟ್ಯೂನ್ಸಿ ಸಂದೇಶ ಕೊಟ್ಟಿದ್ದೀನಿ.
ಯಾ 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 ಯಾ
ನಿಮ್ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಇದೆ. ಬಟ್ ಆದ್ರೆ ಇಲ್ಲಿ ರೈತರುಗಳು ಅವಾಗ ಅವಾಗ ತುತ್ತಾಗ್ತಾ ಇದ್ದಾರೆ ಸರ್. ಅದ್ರ ಜೊತೆನಲ್ಲಿ ಮೊನ್ನೆ ನೀವು ಸುವರ್ಣಸೌಧದಲ್ಲಿ ಸಭೆ ಮಾಡಿದ್ರಿ, ಏನು ಅವರಿಗೆ ಪರಿಹಾರನ ಕೊಡಬೇಕು, ಇನ್ ಟೈಮಿಗೆ ಪರಿಹಾರ ಕೊಡ್ತಾ ಇಲ್ಲ.
ಹೌದು.
ಯಾರು ಅವರ ಹಿಂದೆ ಮುಂದೆ ಸುತ್ತಾರೆ ಅವ್ರಿಗೆ ಪರಿಹಾರ ಆಗ್ತಾ ಇದೆ. ಇಲ್ಲಿ ಅಮಾಯಕರುಗಳು ಬಲಿ ಆಗ್ತಾ ಇದ್ದಾರೆ
ಈಗ ನಾವು ನೀವು ಕೂತು ಇನ್ನೊಂದು ಸಭೆ ಮಾಡೋಣ.
ಸರ್.
ತಕ್ಷಣ 24 ತಾಸದಲ್ಲಿ ಪರಿಹಾರ ಇರಲಿ, ಅವ್ರದ್ದು ಏನ್ ಬೇಡಿಕೆಗಳಿದೆ ಅದೆಲ್ಲ ಬಗೆಹರಿಸೋಣ.
ಸರ್ ಖಂಡಿತ ದಯವಿಟ್ಟು ಸರ್, ಈಗ ಏನಂದ್ರೆ ಇದಕ್ಕೆ ಶಾಶ್ವತ ಪರಿಹಾರ ಆಗ್ಲೇಬೇಕು ಅಂತಕ್ಕಂಥ ಸರ್.
ನನ್ನ ಜವಾಬ್ದಾರಿ. ಖಂಡಿತ ಶಾಶ್ವತ ಮಾಡೋಣ ಸರ್, ಮಾಡ್ಲೇಬೇಕು, ಮಾಡ್ಲೇಬೇಕು.
ಇದಕ್ಕೆ ಇದರಲ್ಲಿ ಮಾನವೀಯತೆ ದೃಷ್ಟಿಯಿಂದ
ಒಂದೊಂದು ಇಲ್ಲೆಲ್ಲ ಒಂದೊಂದು ಜೀವನ ಬಹಳ ಅತ್ಯಂತ ಅಮೂಲ್ಯವಾದಂತದ್ದು.
ಹೌದು ಸರ್.
ನಮ್ಮೆಲ್ಲರ ಕರ್ತವ್ಯ ಇದೆ. ಇವತ್ತು ಅದು ಅವ್ರ ಜೊತೆಲಿ ನಾವಿದ್ದೀವಿ.
ಸರ್
100ಕ್ಕೆ 100% ಅದು ಬಗೆಹರಿಸೋಣ. ನೀವು ಬಂದು ಪ್ಲೀಸ್
ದಯವಿಟ್ಟು ತಾವು ತಮ್ಮಲ್ಲಿ ಒಂದು ಮನವಿ ಸರ್, ಒಂದು ವಿನಂತಿ, ನಮ್ಮ ಬೇಲೂರು ವಿಧಾನಸಭಾ ಕ್ಷೇತ್ರದ ಜನತೆಯ ಪರವಾಗಿ, ಹಾಸನ ಜಿಲ್ಲೆಯ ಜನತೆಯ ಪರವಾಗಿ, ತಮಗೆ ಸಮಯ ಇದ್ರೆ ದಯವಿಟ್ಟು ಬಂದು ಹೋದ್ರೆ ತುಂಬಾ ಉತ್ತಮ. ಒಂದು ದೊಡ್ಡ ರಾಜ್ಯದ ಒಬ್ಬ ದೊಡ್ಡ ಮಂತ್ರಿಗಳಲ್ಲಿ ಮಂತ್ರಿಗಳಾಗ್ತೀರಾ ಸರ್ ಆ ತರ.
ಸರ್. ಈಗ ನೀವು ಬೇರೆ ಕರೆದಿದ್ದೇನೆ.
ಯಾಕೆಂದ್ರೆ ಜನ ತುಂಬಾ ನಿರೀಕ್ಷೆನಲ್ಲಿದ್ದಾರೆ.
ಇಲ್ಲ, ಅದೇನು ಪ್ರಶ್ನೆ ಇಲ್ಲ, ಪ್ರಶ್ನೆ ಇಲ್ಲ.
ಬಂದು ಸ್ಥಳ
ಈಗ ಲೇಟ್ ಆಗುತ್ತೆ, ಬಾಡಿ ಇಟ್ಕೊಂಡು ಅಲ್ಲೆಲ್ಲ ವೇಟ್ ಮಾಡೋಂಥದ್ದು ಅವ್ರಿಗೆ ದುಃಖ ಇದ್ದವ್ರಿಗೆ ಬಹಳ ದುಃಖ ಜಾಸ್ತಿನೇ ಆಗ್ತದೆ. ದಯವಿಟ್ಟು ನೀವು ಬಾ ಅಂದ್ರೆ ಮತ್ತೊಂದು 2 ಡೇಸ್ ಬಿಟ್ಟು ಬರ್ತೀನಿ ನಾನು.
ಸರ್ ಸರ್
ಬರ್ತೇನೆ, ಹೆಂಗ್ ಬಂದು ಅವ್ರ ಮನೆ ಭೇಟಿ ಕೊಡ್ತೀನಿ. ಇನ್ನೊಂದ್ ಸಭೆ ಮಾಡೋಣ, ಮಾಡಿ ಏನೇನ್ ಮಾಡ್ಬೇಕಾಗಿದೆ ಮಾಡೋಣ.
ಸರ್ ಸರ್ ಇವಾಗ ದಯವಿಟ್ಟು ತಾವು ತಮ್ಮ ಕಚೇರಿಯ ಒಂದು ಆದೇಶ ಹೋಗ್ಲಿ ಸರ್. ಯಾರು ಈ ತರದ್ದು ಇವತ್ತಿನಿಂದಲೇ ಇದು ಪ್ರಾರಂಭ ಅಂತ್ಯ ಆಗ್ಬೇಕು ಸರ್. ಯಾಕೆ ಅಂತಂದ್ರೆ ತುಂಬಾ ನೋವಿನಲ್ಲಿದ್ದಾರೆ.
ಆಯ್ತು ಆಯ್ತು,
ಇವಾಗ ನೀವು IS ಇದು ನಿಮ್ಮ ಟಾಪ್ ಲೆವೆಲ್ ಆಫೀಸರ್ಸ್ ಕರೆಸಿ ಇವಾಗ ತಾವು ದಯವಿಟ್ಟು ಮೀಟಿಂಗ್ ಮಾಡಿ ಸರ್. ಕಾರ್ಯ ಶಾಶ್ವತ ಪರಿಹಾರಕ್ಕೆ ಇದ್ ಮಾಡ್ಬೇಕು ಸರ್.
ಕಳಿಸ್ತೇನೆ, ಮಾಡ್ತೇನೆ ಮಾಡ್ತೇನೆ.
ಆಮೇಲೆ ಏನು ರೈತರುಗಳು ಮಳೆ ಇದು ಬೆಳೆ ಹಾನಿ ಆಗಿರ್ತಕ್ಕಂಥ ರೈತರುಗಳಿಗೆ ಇನ್ನೂ ಹಣ ಬಂದಿಲ್ಲ ಸರ್.
ಇಲ್ಲೆಲ್ಲ ಇವತ್ತು ಸಾಯಂಕಾಲ ನಾಳೆ ಅವ್ರಿಗೆ ಅದು ಎಷ್ಟಿದೆ ಪೆಂಡಿಂಗ್ ಅದೆಲ್ಲ ಕ್ಲಿಯರ್ ಮಾಡಿ, ಎಲ್ಲ ಕ್ಲಿಯರ್ ಮಾಡಿಸ್ತೇನೆ ನಾನು ಹಂಗೆ.
ಕಂಗಾಲ ಹೋಗಿದ್ದಾರೆ. ಇವತ್ತು ಬರಗಾಲದಲ್ಲಿ ನಮ್ಮ ಎಲ್ಲ ಕ್ಲಿಯರ್ ಮಾಡಿಸಿ ಸರ್. ಆಮೇಲೆ ಏನಾಗಿದೆ, ಇಲ್ಲಿ ಬರಗಾಲದ ಇದರಲ್ಲಿದ್ದಾರೆ ಸರ್. ಕಾಫಿ ಇಲ್ಲ, ಬೆಳೆದಂತ ಒಂಚೂರು ಭತ್ತ ಇಲ್ಲ, ಕಬ್ಬಿಲ್ಲ.
ಇಲ್ಲ, ರೈತರ ಪಾಪ, ನಾವೆಲ್ಲ ರೈತರ ಕಷ್ಟದಲ್ಲಿದ್ದೀವಿ. 100ಕ್ಕೆ 100% ಕ್ಲಿಯರ್ ಮಾಡಿಸ್ತೇನೆ.
ದಯವಿಟ್ಟು ದಯವಿಟ್ಟು ಸರ್, ನಿಮ್ ಮೇಲೆ ಗೌರವ ಇದೆ. ನಾನು ನಮ್ಮೆಲ್ಲರ ಏನು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇವ್ರಲ್ಲಿ ನಾನು ಮನವಿ ಮಾಡ್ಕೊಂತೀನಿ ನಿಮ್ಗೋಸ್ಕರ.
ಮಾಡ್ತೇನೆ ಸರ್,
ಯಾಕೆಂದ್ರೆ ತಾವು ಯೋಗ್ಯರು ಅಂತಕ್ಕಂಥದ್ದು. ಇದಕ್ಕೆ ತಾವು ಶಾಶ್ವತ ಪರಿಹಾರನ ಹುಡುಕ್ಲೇಬೇಕು ಸರ್.
ಮಾಡೋಣ ಸರ್.
ಈ
ನಾವು ನೀವು ಕೂಡ ಮಾಡ್ಬೇಕಾಗುತ್ತೆ. 100% ಮಾಡೋಣ,
ಆಮೇಲೆ ಉದ್ಯೋಗ ಇದಕ್ಕೊಂದು ದಯವಿಟ್ಟು ಸರ್, ಇದು ಬೇರೆ ಬೇರೆ ಎಲ್ಲದಕ್ಕೂ ಅವಕಾಶ ಇರುತ್ತೆ. ಈಗೇನು ಪರಿಹಾರ ಕೊಡ್ಲಿಕ್ಕೆ ನಮ್ಮ ಇವ್ರು ಬಂದಿದ್ದಾರೆ, ಪರಿಹಾರ ಕೊಡಿಸ್ತೀವಿ ಸರ್. ಇದು ಆನೆದು ಬಟ್
ಕೊಡ್ಸಿ ಸರ್. ಮುಂದೆ ಅವ್ರಿಗೆ ಏನ್ ಮಾಡೋದೇ ಮಾಡೋಣ. Will support
ಒಂದು ಅವರಿಗೆ ಶಾಶ್ವತವಾಗಿ ಒಂದು ಸರ್ಕಾರದ ಒಂದು ಕೆಲಸ ಕೊಡೋದ್ರಕ್ಕೆ ಎಲ್ಲರದ್ದು ಡಿಮ್ಯಾಂಡ್ ಇದೆ ಸರ್. ಅದೊಂದನ್ನ ತಾವು ಮಾಡ್ಬೇಕು ದಯವಿಟ್ಟು ದಯವಿಟ್ಟು sir.
ಮಾಡೋಣ ಸರ್, ಮಾಡೋಣ ಮಾಡೋಣ.
Okay okay, thank you. Check ಎಲ್ಲ ತಂದಿದ್ದೀರಾ?
ತಂದಿದೆ ಸರ್, ಗಾಡಿನಲ್ಲಿ ಇದೆ.
ನನ್ನನ್ನು ಓಡಿಸ್ಕೊಂಡ್ ಬಂತು ನಮ್ಮ ಮನೆ ಹತ್ರ.
ಕಾಡಾನೆ.